ಪರಲೋಕದಲ್ಲಿ. ನೀನ್ ಹಾಕುವ ಬಟ್ಟೆ, ನೀನ್ ತಿನ್ನುವಂತ ಊಟ, ನೀನ್ ನೋಡುವಂತ ಈ ಸಿನಿಮಾ ಆಕ್ಟರ್ಗಳು, ಈ ಕಾಸು ಒಂದು ದಿನ ನಶಿಸಿ ಹೋಗ್ತದೆ. ಆದರೆ ದೇವರ ಚಿತ್ತಕ್ಕೆ ವಿಧೇಯನಾಗಿ ದೇವರಲ್ಲಿ ಬದುಕುವವನು ಪರಲೋಕದಲ್ಲಿ ಸದಾ ಕಾಲ ಜೀವಿಸ್ತಾನೆ. ಅಲ್ಲೆಲೂಯಾ. ನನಗೆ ಬೆಳಗ್ಗೆ ಒಂದು ವಾಕ್ಯ ತುಂಬಾ ಇಷ್ಟ ಆಯ್ತು. ಯೋಹ ಜ್ಞಾನೋಕ್ತಿಗಳ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತು ಮೂವತ್ತೊಂದು ಹೋದ್ರೆ ಬ್ರದರ್. ಹ್ಮ್
ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನೆದುರಿಗೆ ನಿಲ್ಲುವುದಿಲ್ಲ.
ಹಾ ಹಾ ಹಾ
ಅಶ್ವಬಲವು ಯುದ್ಧ ಯುದ್ಧದನಕ್ಕಾಗಿ ಸನ್ನದ್ಧವಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ,
ಹಾ ಜಯವು ಯಾರಿಂದಲೇ?
ಯೆಹೋವನಿಂದಲೇ,
ಕುದುರೆಯಿಂದನಾ? ಹೇಳ್ರಿ, ಜಯ ಯಾರಿಂದ ಬರ್ತಾ ಇದೆ?
ಯೆಹೋವನಿಂದಲೇ.
ಪಕ್ಕದವ್ರ ಕಡ್ದು ಹೇಳ್ರಿ, ನಿಮ್ಮ ಜೀವನದ ಜಯ
ನಿಮ್ಮ ಜೀವನದ ಜಯ ದೇವರಿಂದಲೇ.
ದೇವರಿಂದನೇ. ನೀನ್ ಆತನ ಬಿಟ್ಟು ಏನೇ ತಿಪ್ರಲಾಗ ಹಾಕಿದ್ರು, ಹೇಳ್ರಿ ಹೇಳ್ರಿ, ನೀನ್ ತ್ರಿಪ್ರಲಾಗ ಹಾಕಿದ್ರು ನಿನಗೆ ಜಯ ಇಲ್ಲ, ಭಯನೇ ಬರುತ್ತೆ.
ಹಾಕಿದರು.
ಇಲ್ಲಿ ವಾಕ್ಯ ಹೇಳ್ತದೆ, ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ದೇವರ ಮುಂದೆ ನಿಲ್ಲಲ್ಲ. ಎಂತ ಎಲನ್ ಮಸ್ಕ್ ಕೂಡ ದೇವ್ರ ಮುಂದೆ ನಿಲ್ಲಲ್ಲ. <laughs> ಎಲನ್ ಮಾಸ್ಕ್ಗಳು ಭಯಂಕರ ಇದಾರೆ ಇವತ್ತು, ದೊಡ್ಡ ದೊಡ್ಡ ಜ್ಞಾನಿಗಳಿದ್ದಾರೆ. ದೇವ್ರು ಹೇಳ್ತಿದ್ದಾನೆ, ಅವ್ರ ಯೋಚನೆಗಳು ಕೂಡ ದೇವ್ರ ಮುಂದೆ ಏನ್ ಮಾಡಕ್ ಆಗಲ್ಲ. ಏನೇ ದೊಡ್ಡ ದೊಡ್ಡ ಪ್ಲಾನ್ಗಳು ಮಾಡ್ಲಿ, ದೊಡ್ಡ ದೊಡ್ಡ ಯೋಚನೆಗಳು ಮಾಡ್ಲಿ, ಆದ್ರೆ ದೇವರ ಜ್ಞಾನದ ಮುಂದೆ ಅಂತ ಬಂದಾಗ, ದೇವರ ಸಮ್ಮುಖ ಅಂತ ಅಂತ ಬಂದಾಗ ಆತನ ಮುಂದೆ ಯಾವ ಯೋಚನೆಗಳು ಕೂಡ, ಎಂತ ಪ್ಲಾನ್ ಕೂಡ. ಬೈಬಲಲ್ಲಿ ದಾವೀದನ ಜೊತೆಗೆ ಐತೋಫ ಅಂತ ಒಂದು ಮನುಷ್ಯ ಇದ್ದ. ಐತೋಫ ಅವನ ಆಲೋಚನೆ ಮಾಡ್ದಂತಂದ್ರೆ ಹಂಗೆ ಕರೆಕ್ಟ್ ಆಗಿರುತ್ತೆ. ಒಂದ್ ಪ್ಲಾನ್ ಕೊಟ್ಬಿಟ್ಟಂದ್ರೆ ದಾವೀದನ ಹಂಗ್ ಮಾಡ್ದಂತಂದ್ರೆ ದಾವೀದ ಯುದ್ಧದಲ್ಲಿ ಜಯ ಹೊಂದಿದ್ದ ಕಾರಣನೇ ಐತೋಫನ ಆಲೋಚನೆ ಕೊಟ್ಟಿದ್ರಿಂದ. ಅತ್ ಆ ಥರ ಒಂದು ಅವನಿಗೆ ಆಲೋಚನೆ ಕೊಡ್ತಾನೆ. ಬೈಬಲ್ ವಾಕ್ಯ ಹೇಳ್ತಿದೆ, ದಾವೀದನ ಪ್ರಾರ್ಥನೆ ಮಾಡ್ತಾನೆ. ಅಬ್ಸಲೋಮನ ದೇವರ ದಾವೀದನ ರಾಜ್ಯಭಾರವನ್ನು ಕಿತ್ಕೊಂಡು ಹೊರಗಡೆ ಹೋದಾಗ ದಾವೀದ ಭಯ ಪಡ್ತಾನೆ, ದೇವರೇ ಇವನು ಅವನ ಜೊತೆಗೆ ಹೋಗ್ಬಿಟ್ನಲ್ಲ, ಇವನ್ ಏನ್ ಪ್ಲಾನ್ ಕೊಡ್ತಾನೆ ಹಂಗೆ ಆಗ್ಬಿಡ್ತದೆ, ಇವನ್ ಕರಿನಾಲಿಗೆ ಉಳ್ಳವನ್ ದೇವ್ರೇ, ಇವನ್ ಏನ್ ಹೇಳ್ತದೆ ಹಂಗೆ ಆಗ್ಬಿಡ್ತದೆ ಅಂತ ಹೇಳಕತ್ತಾನ. ಅವಾಗ ಬೈಬಲ್ ವಾಕ್ಯ ಹೇಳ್ತಿದೆ, ದಾವೀದನ ಪ್ರಾರ್ಥನೆ ಕೇಳಿ ಐತೋಫನ ಆಲೋಚನೆಗಳನ್ನ ದೇವರು ಫೇಲ್ ಮಾಡಿಬಿಟ್ರು. ಅವನ್ ಪ್ಲಾನ್ ಮಾಡ್ಬಿಟ್ನಂತಂದ್ರೆ ಹಂಗೆ ಇರುತ್ತೆ, ಹಂಗೆ ನಡುವೆ ನೆರವೇರುತ್ತೆ. ಆದ್ರೆ ದೇವ್ರ ಅಂತವನ ಪ್ಲಾನ್ ಅನ್ನ, ಅಂತ ಯೋಚನೆಯನ್ನ ದೇವ್ರ ಏನ್ ಮಾಡ್ಬಿಟ್ರು? ಪಕ್ಕದವ್ರ ಕಡ್ದಲ್ರಿ, ಎಂತ ಪ್ಲಾನ್ ಕೂಡ ದೇವ್ರ ಮುಂದೆ ಏನು ಮಾಡಕ್ಕಾಗಲ್ಲ. ಏನೇ ಕ್ರಿಮಿನಲ್ ಮೈಂಡ್ ಓಡಿಸಿದ್ರು ಕೂಡ ವರ್ಕೌಟ್ ಆಗಲ್ಲ. ಹಾ, ನಮ್ಮ ಹಣೆ ಬರ ಎಲ್ಲಿ ಅಂತ ದೇವ್ರ ಚಂದ ಗೊತ್ತು. ನಾವು ರಂಗೋಲಿ ತೆಳಗಂದ್ರ ಅಥವಾ ಭೂಮಿ ತೆಳಗಿನ ಹೋಗ್ಬಿಡ್ತಾನೆ. ಭೂಮಿ ತೆಗೆದು ಅಲ್ಲಿ ಕಾಲಂ ಹಾಕಿ ಬಿಲ್ಡಿಂಗ್ ಏರಿಸ್ತಾನೆ.
ಗಮನಿಸ್ರಿ, ದೇವರ ಯೋಚನೆ ಮುಂದೆ, ದೇವರ ಕಾರ್ಯಗಳ ಮುಂದೆ ನಾವು ಯಾರು ನಿಲ್ಲಕ್ಕಾಗಲ್ಲ. ರೋಮಪುರ ಅನ್ಯ ಅನ್ಯ ಅಧ್ಯಾಯದಲ್ಲಿ ವಾಕ್ಯ ಹೇಳ್ತದೆ, ದೇವರ ಜ್ಞಾನವು ಅಗಮ್ಯವಾದದ್ದು, ಅದನ್ನ ಪರಿಶೋಧನೆ ಮಾಡಕ್ ಕೂಡ ಆಗಲ್ಲ. ಇವತ್ತು ಕೂಡ ಸೈನ್ಸ್ ಏನ್ ಹೇಳಿದ್ರು ಗೊತ್ತಾ? ಒಂದು ತಾಯಿ ಹೊಟ್ಟೆಯಲ್ಲಿ ಮಗು ಹುಟ್ಟುತ್ತೆ, ಆದ್ರೆ ಎಲುಬು ಹೆಂಗ್ ಹುಟ್ಟುತ್ತೆ ಅಂತ ಇವತ್ತಿಗೂ ಅದು ಊಹೆ ಮಾಡಕ್ಕಾಗಲ್ಲ. ಎಲುಬು ಹೆಂಗ್ ಕ್ರಿಯೇಷನ್ ಆಗುತ್ತೆ? ಒಂದು ತಾಯಿ ಹೊಟ್ಟೆಯಲ್ಲಿ ಒಂದು ಮಗು ಉತ್ಪತ್ತಿ ಆಗುತ್ತೆ, ಆದ್ರೆ ಅಷ್ಟು ದೊಡ್ಡ ಗಟ್ಟಿ ಎಲುಬು ಹೆಂಗು ತಾಯಿ ಹೊಟ್ಟೆಯಲ್ಲಿ ಇದಾಗುತ್ತೆ? ದಾವೀದ ಹೇಳ್ತಾನೆ, ನೀನು ನನ್ನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡಿದ್ದಿ. ನಿಮ್ಗೆ ಅರ್ಥ ಆಗ್ತಿದೆಯಾ ದೇವರ ವಾಕ್ಯ? ದೇವರ ಆಲೋಚನೆಗಳು ಯಾರು ಕೂಡ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಇವತ್ತು ನೀವು ಹೋಗ್ತಿರುವಂತ ದಾರಿಗಳಾಗಿರ್ಲಿ, ನೀವು ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಲಿ, ನಿಮ್ಮ ಭವಿಷ್ಯದಲ್ಲಿ ಇರತಕ್ಕಂಥ ಕೆಲವೊಂದು ಪ್ರಶ್ನೆಗಳಾಗಿರ್ಲಿ, ನಿಮಗದು ಅರ್ಥ ಆಗ್ಲಾರ್ದಿರ್ಬೋದು. ಆದ್ರೆ ನಾನು ಹೇಳ್ತೀನಿ, ನಿಮ್ಮ ಆಲೋಚನೆಗಳಲ್ಲ, ದೇವರ ಆಲೋಚನೆಗಳ ನಿಲ್ಲುತ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧರಾಗಿ ನಿದ್ದರು. ಎಲ್ಲ ರೆಡಿ ಆಗ್ಬಿಟ್ಟಿದಪ್ಪ, ಇನ್ನೇನ್ ನಾನು ಏನಾಗ್ಬೇಕು, ನಾನು ಎಲ್ಲದಕ್ಕೂ ರೆಡಿ, ಓಕೆ ರೆಡಿ ಆಗಿದ್ದೇನೆ. ನೀನ್ ತಿಳ್ಕ, ನೀನ್ ಎಲ್ಲದಕ್ಕೂ ರೆಡಿ ಆಗಿದ್ರೆ ಅಂದ್ರೆ ನಿನಗೆ ಜಯ ಬರಲ್ಲ. ದೇವ್ರ ಜೊತೆ ಇದ್ರೆ ನಿನಗೆ ಜಯ ಬರೋದು. ನಾನೆಲ್ಲ ಪ್ರಿಪೇರ್ ಆಗಿದೆ, ನನ್ಗೆ ನನ್ನ ಲೈಫನ್ನು ನಾನು ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ ನನಗೆ ಗೊತ್ತು, ನನ್ನ ಜೀವನ ಹೆಂಗ್ ನಡೆಸ್ಬೇಕಂತ ನನಗೆ ಗೊತ್ತು, ಎಲ್ಲಿ ಸಾಲ ತಗೊಂಡು ಎಲ್ಲಿ ಸಾಲ ಕೊಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು, ಹೆಂಗ್ ಟೆಕ್ನಿಕ್ ಆಗಿ ಯೋಚನೆ ಮಾಡ್ಬೇಕು ಎಲ್ಲ ಚೆನ್ನಾಗಿ ಗೊತ್ತು. ಆದ್ರೆ ಒಂದ್ ತಿಳ್ಕ, ನಿನ್ ಲೈಫ್ ಜಯ ಸಿಗೋದು, ವಿಕ್ಟ್ರಿ ಸಿಗೋದು ದೇವರಿಂದ ಮಾತ್ರನೇ. ನೀನೇನೇ ತಿಪ್ಪರ್ಲಾಗಾಕಿ ಎಲ್ಲೇ ಸುತ್ತಾಡಿ ಏನೆಲ್ಲ ಮಾಡಿದ್ರು ಕೂಡ ಒಂದನ್ನ ತಿಳ್ಕರಿ, ಕುದುರೆಯಿಂದನೂ ರಥ ಬಲದಿಂದಲೂ ಅಲ್ಲ, ಯೆಹೋವನಿಂದಲೇ. ನಿನ್ನ ಜಯ ಬರುವುದು ಯಾರಿಂದಾನೇ? ಜೋರಾಗಿ ಹೇಳ್ರಿ.